ಈ ಮುಡಿ ಸುಡದಿಹುದೇ, ಈ ಮುಡಿ ಸುಡದಿಹುದೇ, ಕೂಡಲ ಸಂಗಮ ದೇವ ಕೂಡಲ.
ಈ ಕಾರ್ಯಕ್ರಮದ ನೇತೃತ್ವವನ್ನು ವಹಿಸಿದಂಥ ಪೂಜ್ಯ ಶ್ರೀ ಅಮರೇಶ್ವರ ದೇವರು ಗಚ್ಚಿನಮಠ ಹುನಗುಂದ ಹೊಸಮಠ ಮುದ್ದೇಬಿಹಾಳ್ ಇವರಿಗೆ ನಮ್ಮ.
ಈ ಕಾರ್ಯಕ್ರಮದ ಮುಖ್ಯ ಅತಿಥಿಗಳು ಹಾಗೂ ಉದ್ಘಾಟಕರಾಗಿ ನಮ್ಮ ಈ ಕಾರ್ಯಕ್ರಮವನ್ನು ನಿರ್ವಹಿಸತಕ್ಕಂಥ ಶ್ರೀ ಶ್ರೀಮಠದ ದಿವ್ಯ ಚೇತನ, ನಮ್ಮೆಲ್ಲರಿಗೆ ಆಧ್ಯಾತ್ಮದ ಚಿಚ್ಚೇತನವಾಗಿ ದಿಗ್ದರ್ಶಕರಾಗಿ ಜೀವನ ಶ್ರಮಿಸಿರ್ತಕ್ಕಂಥ ಪೂಜ್ಯ ಶ್ರೀ ಲಿಂಗೈಕ್ಯ ಮಣಿಪುರ ಮುರುಗೇಂದ್ರ ಮಹಾಸ್ವಾಮಿಗಳವರ ಭಾವಚಿತ್ರಕ್ಕೆ ಪುಷ್ಪವನ್ನ ಸಮರ್ಪಿಸುವುದರ ಜೊತೆಗೆ ಈ ಕಾರ್ಯಕ್ರಮವನ್ನ ಎಲ್ಲ ಗುರು ಹಿರಿಯರು ನೆರವೇರಿಸಬೇಕಂತ ಉತ್ಸವ ನಿಜಕ್ಕೂ ಸಾರ್ಥಕ ಆಗಿರ್ತಕ್ಕಂಥದ್ದು. ಈಗ ಪರಮ ಪೂಜ್ಯರ ಭಾವಚಿತ್ರಕ್ಕೆ ನಾವು ಪುಷ್ಪಾರ್ಪಣೆಯನ್ನ ಸಲ್ಲಿಸ್ತಾ ಇದ್ದೇವೆ. ಎಲ್ಲರೂ ನಮಸ್ಕರಿಸುತ್ತಾ ಚಪ್ಪಾಳೆಯನ್ನ. ಓಂ ಶ್ರೀ ಗುರು ಬಸವ.
ಎಲ್ಲ ಗುರು ಹಿರಿಯರಿಗೂ ನಮಸ್ಕರಿಸುತ್ತಾ, ಆ, ಇಲ್ಲಿ ಬಂದಿರ್ತಕ್ಕಂಥ ಎಲ್ಲ ನಮ್ಮ ಪತ್ರಿಕಾ ಮಾಧ್ಯಮದವರಿಗೆ ಹಾಗೂ ಸಂಗೀತ ಗಾಯಕರಿಗೆ ನನ್ನ ನಮಸ್ಕಾರಗಳನ್ನು ತಿಳಿಸುತ್ತಾ, ಆ, ಇಲ್ಲಿ ಇವತ್ತು ಆಧ್ಯಾತ್ಮ ಆಧ್ಯಾತ್ಮಿಕ ಬಗ್ಗೆ ಪ್ರವಚನ ಹೇಳಕತ್ತಾರ. ಇದ್ರ ಬಗ್ಗೆ ನಾವು ಹೆಚ್ಚು ಲಕ್ಷ್ಯ ಕೊಟ್ಟು ನಮ್ಮ ಮಕ್ಕಳಿಗೆ ನಾವು ಆಧ್ಯಾತ್ಮಿಕ ಕಡೆ ಹೆಚ್ಚು ಗಮನ ವಹಿಸಿ ಇದ್ರ ಬಗ್ಗೆ ನಮ್ಮ ಗುರುಗಳು ಇನ್ನೂ ಹೆಚ್ಚಿನ ರೀತಿಯಲ್ಲಿ ತಿಳಿಸ್ಕೊಡ್ತಾರ. ಇದನ್ನು ನಾವು ಅರಿತುಕೊಂಡು ಇದ್ರ ಬಗ್ಗೆ ನಮ್ಮ ಮಕ್ಕಳಿಗಾಯ್ತು, ನಮ್ಮ ಆಜು ಬಾಜು ಜನರಿಗೆ ಎಲ್ಲರಿಗೂ ತಿಳಿಸ್ಕೊಡುತ್ತಾ ಆ, ಅಜ್ಜಾರು ಇನ್ನೂ ಮಾತಾಡ್ತಾರ. ಆ, ಉದ್ಘಾಟನಾ ಪರ ನಮ್ಮನ್ನು ಉದ್ಘಾಟಕರಾಗಿ ಹಾಗೂ ಮುಖ್ಯ ಅತಿಥಿಗಳನ್ನಾಗಿ ಬರ್ಮಾಡಿಕೊಂಡಿದ್ದಕ್ಕೆ ತುಂಬ ಹೃದಯದ ನಮಸ್ಕಾರಗಳನ್ನು ತಿಳಿಸುತ್ತೇನೆ.
ಇಷ್ಟು ದಿನಗಳವರೆಗೆ, ಅಂದರೆ ಐವತ್ತೆಂಟನೆಯ ಪುಣ್ಯ ಸ್ಮರಣೋತ್ಸವವು ಶ್ರೀ ಐವತ್ತೆಂಟನೆಯ ಪುಣ್ಯ ಸ್ಮರಣೆಯು ಸಾಧಾರಣವಾಗಿ ತಮ್ಮೆಲ್ಲರಿಗೂ ತಿಳಿದ ಹಾಗೆ ಸಂಕ್ಷಿಪ್ತವಾಗಿ ಮಾಡಲಾಗಿತ್ತು. ಅದು ಮಾಂತ ಮಾಂತಯ್ಯನವರ ನೇತೃತ್ವದಲ್ಲಿ ಅವರ ಮಾರ್ಗದರ್ಶನವು ಈ ಮಠವು ಒಂದು ಜಾತ್ಯತೀತ ಮಠವಾಗಿ ಹೊರಹೊಮ್ಮಿದೆ. ಈ ಪುಣ್ಯಸ್ಮರಣೆಗೆ ಇಷ್ಟೆಲ್ಲ ಕಾರ್ಯಕ್ರಮಗಳನ್ನು ನಮ್ಮ ಅಮರೇಶ್ವರ ದೇವರು ಹಮ್ಮಿಕೊಂಡಿದ್ದು ಒಂದು ನಮ್ಮ ಎಲ್ಲರ ಪುಣ್ಯದ ಫಲ. ಅವರು ಪ್ರತಿ ವರ್ಷವೂ ಈ ಕಾರ್ಯಕ್ರಮವು ಸಾಂಗವಾಗಿ ಸಾಗಲೆಂದು ಹಾರೈಸುತ್ತಾ ತಾವೆಲ್ಲರೂ ತನುಮನದಿಂದ ಈ ಮಠಕ್ಕೆ ಸೇವೆ ಸಲ್ಲಿಸಬೇಕೆಂದು ನನ್ನ ಒಂದೆರಡು ಮಾತುಗಳನ್ನು ಮುಗಿಸುತ್ತೇನೆ.
ನಮ್ಮ ಅಮರೇಶ್ವರ ದೇವರ ಸತ್ಸಂಕಲ್ಪ ಏನೆಂದರೆ, ಈ ಹೊನ್ನಗುಂದದ ನಾಡು.
ಹೆತ್ತಿರ್ತಕ್ಕಂಥ ತಾಯಿಯನ್ನು ನೋಡಿ ಆ ಬಂಧು ಬಳಗ, ಆ ಓಣಿಯೊಳಗಿನವರು ಎಲ್ಲರೂ ಕೂಡ ಮಾತನಾಡಕ್ಕೆ ಪ್ರಾರಂಭ ಮಾಡುತ್ತಾರೆ. ಈಗಿನ ಕಲಿಯುಗದೊಳಗಡೆ ಎಲ್ಲ ಅವಯವಗಳಿಗೂ ಶುದ್ಧ ಇದ್ದು ಇಲ್ಲಿ ಬದುಕೋದು ಬಹಳ ಕಷ್ಟದ, ತಾಯಿಗೆ ಬಹಳ ನೋವು ಅನ್ನಿಸ್ತಾರೆ. ಆದ್ರೆ ಹೆತ್ತಿರ್ತಕ್ಕಂಥ ಕರುಳು ಯಾವ ಕಾಲಕ್ಕೂ ಕೂಡ ನೋವನ್ನು ಪಟ್ಕೊಳ್ಳೋದಿಲ್ಲ. ಆದರೂ ಕೂಡ ಒಂದು ಎರಡು ಮೂರು ತಿಂಗಳಾಗ್ತದೆ. ಎಲ್ಲರೂ ಅನ್ನೋದನ್ನ ನೋಡಿ ಇಂಥ ಕೂಸು ತಗೊಂಡು ಏನು ಮಾಡ್ತಾರೆ ಅನ್ನೋ ಕಾಲಕ್ಕೆ ಆ ಗಂಡ ಹೆಂಡತಿ ಕೂಡಿಕೊಂಡು ಹೋಗಿ ಹೋಗಿ ಈಗಿನ ಗದುಗಿನ ವೀರೇಶ್ವರ ಪುಣ್ಯಾಶ್ರಮ ಅಂತ ಕರಿತೇವಲ್ಲ, ಅಲ್ಲಿ ಒಂದು ಅರಳಿ ಮರ, ಆ ಮರಕ್ಕೆ ಒಂದು ಕಟ್ಟಿ, ಆ ಕಟ್ಟಿ ಮ್ಯಾಗ ಮೂರು ತಿಂಗಳ ಕೂಸನ್ನ ಬಟ್ಟೆಯನ್ನ ಸುತ್ತಿ ಮಧ್ಯರಾತ್ರಿ ಒಂದು ಗಂಟೆಗೆ ಅದಕ್ಕೆ ಹಾಕಿ ಹೋಗುತ್ತಾರೆ. ತದನಂತರ ಬೆಳಗಿನ ಜಾವ ಸುಮಾರು ಮೂರು ಗಂಟೆಗೆ ಪುಟ್ಟಯ್ಯನವರು ಹೇಳ್ತಿದ್ರು. ಎದ್ದು ನಾಲ್ಕು ಜನ ಶಿಷ್ಯರನ್ನ ಕರ್ಕೊಂಡು ಹೊರಗೆ ಬರುವ ಕಾಲಕ್ಕೆ ಆ ಕಟ್ಟೆಯ ಮೇಲೆ ಹಾಕಿರ್ತಕ್ಕಂಥ ಮಗು ಅಳಾಕ ಪ್ರಾರಂಭ ಮಾಡ್ತಾರೆ. ಅಳಾಕ ಪ್ರಾರಂಭ ಮಾಡ್ತಾರೆ. ನಮ್ಮ ಆಶ್ರಮದೊಳಗೆ ಯಾವುದೋ ಚಿಕ್ಕ ಮಗು ಅಳ ಶಬ್ದ ಕೇಳ್ತದಲ್ಲ, ಏನದು ಯಾರು ಅಂತ ಕೇಳಿದಾಗ, ಯಪ್ಪ ಇಲ್ಲೇ ಅರಳಿ ಕಟ್ಟೆ ಅರಳಿ ಕಟ್ಟೆ ಅಂತ ಶಬ್ದ ಬರಕತ್ತಲ್ಲ, ನೋಡ್ಕೊಂಡು ಬರ್ರಪ್ಪ. ಹೋಗಿ ನೋಡ್ತಾರೆ, ಯಪ್ಪ ಇಲ್ಲೊಂದು ಮೂರ್ನಾಲ್ಕು ತಿಂಗಳಿನ ಒಂದು ಕೂಸನ್ನ ಪ್ರಸಾದಗಳನ್ನ ಮಾಡಿದ್ದಾರಲ್ಲ, ಏನ್ ಅಲ್ಲಿ ತತ್ವ ಬೋಧನೆಗಳನ್ನ ಮಾಡಿದ್ದಾರಲ್ಲ, ಆ ಆ ಕುಂತು ಹೋಗಿರ್ತಕ್ಕಂಥವು ಪ್ರಸಾದ ಮಾಡಿರ್ತಕ್ಕಂಥ ಸ್ಥಳಗಳು ಆ ನೂರೊಂದು ವಿರಕ್ತರ ಹಾದು ಹೋಗಿರ್ತಕ್ಕಂತಹ ಅವರಿಂದ ಸ್ಥಾಪನೆ ಆಗಿರ್ತಕ್ಕಂಥ ಮಠವೇ ಇದು ಗಚ್ಚಿನ ಮಠ ಅಂತಕ್ಕಂಥ. ಆಚಾರ್ಯರು ಜೋರಾದ ಚಪ್ಪಾಳೆಯಲ್ಲಿ ನಮ್ಮ ತಬಲಾ ವಾದಕ ನಮ್ಮ ಸಂದೇಶ ಬಹಳ ಚಂದ ತಬಲಾ ನುಡಿಸಿದ್ರೆ ಬಹಳ ಖುಷಿ ಅನಿಸ್ತದೆ. ಅವರಿಗೂ ಕೂಡ ಶರಣುಗಳ ಸಮರ್ಪಣೆಯನ್ನ ಮಾಡಿ ನಾನು ಹೇಳಿದೆ, ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು. ಈಗ ಕುಷ್ಟಗಿಗೆ ಹೋಗಿರ್ತೀರಿ, ಕುಷ್ಟಗಿಗೆ ಬಾಗಲಕೋಟೆ ಹೋಗಿರ್ತೀರಿ, ಅಲ್ಲೇ ನಿಮ್ಮ ಬೀಗರು ಅಥವಾ ಇದೇ ಊರ ದೇವರು ಸದಾಕಾಲ ಬಂದು ನೆಲೆಸ್ತಾನೆ ಅಂತ ತಿಳ್ಕೊಂಡ ನಿಜಗುಣ ಶಿವಯೋಗಿಗಳು ಕೂಡ ಅದನ್ನು ಹೇಳ್ತಾರೆ, ವಿಮಲ ಮಾನಸದಿಂದ ಶುಭ ತೀರ್ಥ ಉಂಟೆ.
ಈ ಪುಣ್ಯ ಸ್ಮರಣೆ ಪ್ರತಿ ವರ್ಷ ಈ ಗಚ್ಚಿನ ಮಠದಿಂದ ಸದಾಕಾಲವೂ ಕೂಡ ನಡೆದು ಬಂದಂಥ ವಿಷಯ. ಆದರೆ ಇವತ್ತಿನ ದಿವಸ ಈ ಮಠಕ್ಕೆ ಗುರುಗಳು ಯಾರೂ ಇದ್ದಿಲ್ಲ. ಇವತ್ತಿನ ದಿವಸ ಈ ಅಮರೇಶ್ವರ ದೇವರು ಈ ಸ್ಥಾನವನ್ನು ಅಲಂಕರಿಸಿದ್ದಕ್ಕಾಗಿ ಅವರು ಈ ದಿವಸ ಈ ಹನ್ನೊಂದು ದಿವಸ ಪ್ರವಚನವನ್ನು ಹೇಳಿ ಈ ಮಂಗಲ ಕಾರ್ಯವನ್ನು ಈ ರೀತಿ ಯಶಸ್ವಿಗೊಳಿಸಬೇಕಂತ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಾರ. ಇವತ್ತಿನ ದಿವಸ ಎಲ್ಲರೂ ಹುನಗುಂದದ ಭಕ್ತಾದಿಗಳು ಎಲ್ಲರೂ ಕೂಡ ಈ ರೀತಿ ಕೂಡಿಕೊಂಡು ಈ ಕಾರ್ಯಕ್ರಮವನ್ನು ಹಾಗೂ ಈ ಪುಣ್ಯ ಸ್ಮರಣೆಯನ್ನು ನಾವೆಲ್ಲರೂ ಯಶಸ್ವಿಯಾಗಿ ಮಾಡಬೇಕಂತ ತಮ್ಮಲ್ಲಿ ವಿಜ್ಞಾಪನೆಗಳನ್ನು ಮಾಡುತ್ತಾ ನಾವೆಲ್ಲರೂ ಒಂದಾಗಿ ಈ ಭಕ್ತಿ ಸೇವೆಯನ್ನು ನೆರವೇರಿಸಲಿಕ್ಕೆ ಮುಂದಾಗೋಣ ಅಂತ ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತೇನೆ.
ಪುಣ್ಯವನ್ನ ಮಾಡಿ ಇಲ್ಲಿ ನೆಲೆಸಿ ನಮಗೆಲ್ಲ ದಾರಿದೀಪವಾಗಿ ಇವತ್ತು ಅವರು ಅಗಲಿದ್ರು ಕೂಡ ಅವರನ್ನು ಭಕ್ತಿಪೂರ್ವಕವಾಗಿ ಮನದಾಳದಿಂದ ಇವತ್ತು ನೆನೆಯುವಂಥದ್ದೇ ಅದು ನಿಜವಾದ ಒಂದು ಪುಣ್ಯ ಸ್ಮರಣೆ ಅನ್ನೋ ಮಾತನ್ನು ನಾನು ಇವತ್ತು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಆ ಒಂದು ನಿಟ್ಟಿನಲ್ಲಿ ನಮ್ಮ ಗಚ್ಚಿನ ಮಠದ ಪೂಜ್ಯರು ಆದಿಯಾಗಿ ಇಲ್ಲಿ ಸದ್ಭಕ್ತರು ಇವತ್ತು ಅತ್ಯಂತ ಈ ಒಂದು ಕಾರ್ಯಕ್ರಮವನ್ನು ಇವತ್ತು ನಮ್ಮ ವಿಶೇಷ ಪ್ರವಚನಕಾರರಾದಂತಹ ಗಣೇಶ್ ಶಾಸ್ತ್ರಿಗಳವರನ್ನು ಕರೆದು ಬಹುತೇಕ ನಾವೆಲ್ಲ ಮನುಷ್ಯರಾಗಿ ಮಾನವೀಯತೆಯನ್ನು ಇಟ್ಕೊಂಡು ನಡೆಯೋದಕ್ಕೆ ಕಲ್ತಿದ್ದೆ ನಾವು ಈ ಪುರಾಣ ಪುಣ್ಯಕಥೆ ಮತ್ತು ಪ್ರವಚನದಿಂದ ಅನ್ನೋ ಮಾತನ್ನು ಕೂಡ ನಾವು ಇವತ್ತು ಒಪ್ಪಿಕೊಳ್ಳುವಂಥ ಮಾತು. ಯಾಕಂದ್ರೆ ಇವೆಲ್ಲ ಇತ್ತೀ ಇತ್ತೀಚಿನ ಜನಕ್ಕೆ, ಇತ್ತೀಚಿನ ನವ ಪೀಳಿಗೆಗಳಿಗೆ ಇವು ಒಂದು ಕಥೆ ಅನ್ನೋ ಒಂದು ಮಟ್ಟಕ್ಕೆ ನಮ್ಮನ್ನು ಕೇಳುವಂಥ ನಿಟ್ಟಿನಲ್ಲಿ ನಮ್ಮ ಇವತ್ತು ಯುವ ಪೀಳಿಗೆ ಬೆಳೀತಾ ಇದೆ. ಆದರೆ ಇಲ್ಲಿ ಕೂತಂತ ಅನೇಕ ಹಿರಿಯರನ್ನ ನೋಡಿದಾಗ ಅವ್ರಿಗೆ ಗೊತ್ತಿದೆ ಇದರಿಂದಲೇ ನಾವು ಜೀವನವನ್ನು ಕಲ್ತಿದ್ದೀವಿ ಅನ್ನೋದನ್ನ ಇವತ್ತು ತಾವು ಇಲ್ಲಿ ತೋರಿಸ್ಕೊಡ್ತಾ ಇದ್ದೀವಿ. ಈ ಒಂದು ಸಂಸ್ಕಾರ ನಮ್ಮ ಸಮಾಜದಲ್ಲಿ, ನಮ್ಮ ಧರ್ಮದಲ್ಲಿ ಇವತ್ತು ಅನೇಕ ದಿಗ್ಗಜರು, ಮಹಾಪುರುಷರು, ಮಹಾತಪಸ್ವಿಗಳು ಇವತ್ತು ನೆನೆಸಿಕೊಂಡು ನಮಗೆಲ್ಲ ದಾರಿದೀಪವಾಗಿದ್ದಾರೆ. ಅದನ್ನು ನಾವು ಮುಂದುವರಿಸಿಕೊಂಡು ಹೋಗುವಂಥ ನಿಟ್ಟಿನಲ್ಲಿ ನಾವು ಧರ್ಮವನ್ನು ರಕ್ಷಣೆ ಮಾಡುವಂಥವ್ರಾಗಬೇಕು. ಆ ಧರ್ಮವನ್ನು ರಕ್ಷಣೆ ಮಾಡುವಂಥ ನಿಟ್ಟಿನಲ್ಲಿ ನಾವು ಯಾವುದೇ ಒಂದು ಸಂದರ್ಭ, ಕಟು ಸಂದರ್ಭ ಬಂದಾಗ ಕೂಡ ನಾವು ಹಿಂದೆ ಜರಿಬಾರ್ದು ಅನ್ನೋ ಮಾತನ್ನು ನಾನು ಬಹಳ ಸ್ಪಷ್ಟವಾಗಿ ಈ ವೇದಿಕೆ ಮುಖಾಂತರ ಹೇಳಕ್ಕೆ.
ಆ ಅನ್ನದ ಆ ಅನ್ನದ ಬುಗಾನಿ ಇದ್ದಂಗೆ ಅದು. ಅಣ್ಣ ಬಸವಣ್ಣನವರು ಹನ್ನೆರಡನೇ ಶತಮಾನದಲ್ಲೇ ನಮಗೊಂದು ಧರ್ಮವನ್ನು ಕಟ್ಟಿ ಇದಕ್ಕೆ ಎಲ್ಲ ರೀತಿ ಸಂಸ್ಕಾರವನ್ನು ಕೊಟ್ಟು ಇವತ್ತು ನಮ್ಮನ್ನ ಆ ವಿಭೂತಿ ಇದ್ರೆ, ಇವತ್ತು ವಿಭೂತಿ ಅನ್ನೋದು ಬಹಳ ಸರಳವಾಗಿ ಜನಕ್ಕೆ ಕಾಣಬಹುದು. ಅದರಲ್ಲಿ ಇರುವಂತ ಶಕ್ತಿ ಏನಿದೆ ಅದನ್ನ ಅರ್ಥ ಮಾಡಿಕೊಂಡವನಿಗೆ ಗೊತ್ತು, ಅದನ್ನ ಹಚ್ಕೊಂಡವನಿಗೆ ಗೊತ್ತು ಅನ್ನೋ ಮಾತನ್ನು ನಾನು ಹೇಳಕ್ಕೆ ಇಚ್ಛೆ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಇವ್ರ ಇವ್ರ sir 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 please hello
ಬಸವಲಿಂಗಾಯ. Shri Girijamma ಗಂಜಾಳವರು ಕೂಡ ದಯವಿಟ್ಟು ವೇದಿಕೆಗೆ ಬಂದು ಸತ್ಕಾರದಲ್ಲಿ ಪಾಲ್ಗೊಳ್ಳಬೇಕು. ದಯವಿಟ್ಟು ಬನ್ನಿ ಗಿರಿಜಮ್ಮ. ಯಾಕೋ ಸ್ವಲ್ಪ ಚಪ್ಪಾಳೆ ಬರೋದು.
ಮೇಡಮ್ ನೋಡಿ, ಏ ಅಪ್ಪಿ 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 ಅಪ್ಪಿ.
ಒಳಗ ಕಾರಣಿಕ ಯುಗ ಪುರುಷ ಹಾನಗಲ ಗುರುಕುಮಾರೇಶ್ವರನ್ನ ಹೃದಯ ಮಂದಿರ ಸ್ಮರಿಸಿಕೊಳ್ಳುತ್ತಾ ಈ ಒಂದು ಪೂಜ್ಯ ಶ್ರೀ ಮುರುಗೇಂದ್ರ ಮಹಾಸ್ವಾಮಿಗಳವರ ಐವತ್ತೊಂಬತ್ತನೇ ಪುಣ್ಯ ಸ್ಮರಣೋತ್ಸವದ ನಿಮಿತ್ತವಾಗಿ ಹಮ್ಮಿಕೊಂಡಿರ್ತಕ್ಕಂಥ ನಮ್ಮ ಬದುಕಿಗೆ ಬೆಳಕು ಚೆಲ್ಲುವಂತಹ ಆಧ್ಯಾತ್ಮಿಕ ಪ್ರವಚನದ ಉದ್ಘಾಟನಾಕಾರಕರಾಗಿ ಆಗಮಿಸಿ ನಮ್ಮ ಕರೆಗೆ ಓಗೊಟ್ಟು ಪುರಸಭೆ ಅಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ಭಾಗ್ಯಶ್ರೀ ರೇವಡಿ ಅಮ್ಮನವರಲ್ಲಿ, ಶೇಖರಪ್ಪ ಬಾದವಾಡಿಯವರಲ್ಲಿ, ಶಿವಾನಂದ ಕಂಟಿ ಅವರಲ್ಲಿ, ಎಂ ಎಸ್ ಮಠ ಹಾಗೂ ಅವರಿರನ್ನದೇ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲರಿಗೂ ನಮಸ್ಕಾರ ತಿಳಿಸಿ ಈ ಒಂದು ಆಧ್ಯಾತ್ಮಿಕ ಪ್ರವಚನವನ್ನ ಅವರ ಅಸ್ಖಲಿತ ವಾಣಿಯಿಂದ ನಮಗೂ ನಿಮಗೂ ಉಣಬಡಿಸಿರ್ತಕ್ಕಂಥ ಖ್ಯಾತ ವಾಗ್ಮಿಗಳು ಆದ ಗಣೇಶ್ ಶಾಸ್ತ್ರಿ ಅವರಲ್ಲಿ, ಅದೇ ರೀತಿಯೊಳಗ ನಾದ ನಿನಾದ ಸುನಾದಗಳ ಮೂಲಕ ಯಾರು ಶರಣ ಶರಣಾರ್ಥಿ ಅಂತ ಹೇಳ್ತಾರ ಅವ್ರು ಮೊದ್ಲ ಬಂದವರು, ಈಗ ಯಾರು ಚಪ್ಪಾಳೆ ಹೊಡಿತಾರಲ್ಲ ಕೊನೆಯ ಬಂದ್ರ ನಾನು ಹೇಳ್ಬೇಕಂತ ಮಾಡಿದೆ. ಆದ್ರೆ ಅಷ್ಟು ಚಪ್ಪಾಳೆ ಹೊಡೆದ್ಬಿಟ್ರೆ ಯಾರು ಕೂಡ ಸರಿಯಾಗಿ ಪ್ರವಚನ ಕೇಳಂತ ನನಗೆ ಅನಿಸ್ತು. ಆದ್ರೆ ನಾವು ಏನ್ ಮಾಡ್ಬೇಕು ಅಂತಂದ್ರ ನಮ್ಮ ಬದುಕನ್ನ ಒಳ್ಳೆ ದಾರಿಗೆ ತಗೊಳಕ್ಕೋಸ್ಕರ ಏನ್ ಮಾಡ್ಬೇಕಂದ್ರೆ ಇಂಥ ಪ್ರವಚನ ಕೊಡ್ಬೇಕಂತ. ಹಿಂಗ ಒಂದ್ ಊರಿಗೆ ಒಬ್ಬ ಶರಣರು ಏನ್ ಮಾಡ್ತಂದ್ರ ಒಂದ್ ಮನೆಗೆ ಹೋದ್ರಂತ. ಆ ಮಗಳು ಹೇಳ್ತಂತ, ಸೊಸೆ ಹೇಳ್ತಂದ್ರ, ನನಗೆ ಜಂಗಮರ ಸ್ವಾಮಿಯರ ನನಗೆ ಈಗ ಆರು ತಿಂಗಳು ಅಂತ ಹೇಳ್ತಾಳಂತ ಆಕಿ. ಯಾರಿಗೆ? ಸೊಸಿ ಹೇಳ್ತಾಳಂತ. ಸೊಸಿ ಕೇಳಿದ ಕೂಡ ಏನಾಯ್ತು, ಆತ ನಿನಗ ಆರು ತಿಂಗಳಂದ್ರ ನಿಮ್ಮ ಮಾವನರಿಗೆ ಎಷ್ಟು ವರ್ಷ ಅಂತ ಕೇಳ್ತಾರಂತ. ಅದಕ್ಕ ಸೊಸಿ ಹೇಳ್ತಾರಂತ, ಇಲ್ರಿಪ್ಪ ನಮ್ಮ ಮಾವನ ಈಗ ಮೂರ್ ತಿಂಗಳು ಅಂತ ತಿಳ್ಕೊಂಡು ಆಕಿ ಸೊಸಿ ಹೇಳ್ತಾಳಂತ. ಹಂಗ ಮುಂದ ಆತವ ನಿನಗ ಆರು ತಿಂಗಳಾದ್ರ ನಿಮ್ಮ ಮಾವನರಿಗೆ ಮೂರ್ ತಿಂಗಳ ಆತಂದ್ರ ನಿಮ್ಮ ಅತ್ತಿಗೆ ಎಷ್ಟು ವಯಸ್ಸು ಅಂತ ಕೇಳ್ತಾರ.
ಇಲ್ಲವ ನಮ್ಮ ಅತ್ತಿ ಈಗ ಒಂದ್ ತಿಂಗಳಾಗೈತ್ರಿ ಅಂತ ಹೇಳ್ಕೊಂಡು ಸೊಸಿ ಹೇಳ್ತಾಳಂತೆ. ಅದಕ್ಕ ಆದ್ರೂಪಾಯಿ ಎಲ್ಲ ಆತು, ನಿನ್ನ ಮಾವನ ಹೆಸರು ಕೇಳಿದೆ, ನಿನ್ನ ಅತ್ತಿ ಹೆಸರು ಕೇಳಿದೆ, ನಿನ್ ಗಂಡ ಆರು ತಿಂಗಳಾಗಿ ಪ್ರವಚನ ಕುಂಟ್ರಿ ಹೇಳ್ಕೊಂಡು ಅವತ್ತಿಂದ ನಮ್ಮ ಬದುಕು ಬಂಗಾರ ಆಗೈತ್ರಿ ಅನ್ಕೊಂಡು ಪೂಜಾರಿ ಹೇಳಿದ್ರಂತೆ. ಹಂಗ ನೀವ್ ಎಷ್ಟು ರೀತಿಯೊಳಗೆ ಒಂದು ಕಾರ್ಯಕ್ರಮಕ್ಕೆ ಬರ್ತಿರಲ್ಲ, ಆ ರೀತಿಯೊಳಗೆ ನಿಮ್ಮ ಬದುಕು ಬಂಗಾರ ಆಗತ್ತಂತ. ನಾವ್ ಅದಕ್ಕ ಏನ್ ಮಾಡಿವಿ ಅಂತಂದ್ರ ಒಂದು ಕೊಟೇಶನ್ ಹಾಕಿವಿ ಅಂದ್ರ ನಮ್ಮ ಬದುಕಿಗೆ ಬೆಳಕು ಚೆಲ್ಲುವ ಅಂತ ಹೇಳಿದ್ವಿ. ಯಾಕಂತಂದ್ರ ನಮ್ಮ ಬದುಕು ಇವತ್ತು ಏನಾಗಿದೆ ಅಂತಂದ್ರ ಕಸದಿಂದ ಕೀಳಾಗ್ಬಿಟ್ಟತೆ ಇವತ್ತು. ಯಾಕೆ ಅಂತಂದ್ರೆ ಇವತ್ತು ನಮ್ಮಲ್ಲಿ ದುರ್ವ್ಯಸನಗಳು, ದುರ್ವಿಚಾರಗಳು, ದುರ್ ಆಚಾರಗಳು ಏನ್ ಮಾಡಂತಂದ್ರ ನಮ್ಮೆಲ್ಲ ಕಟ್ಟ ಹಾಕ್ಬಿಟ್ಟಾವ ಇವತ್ತು. ಅದಕ್ಕೆ ನಾವು ದೂರವಾಣಿಗೆ ಬಗ್ಗೆ ಹೇಳ್ತಾರ, ಅವ್ರು ಯಾವ ರೀತಿ ಬದುಕಿನೊಳಗೆ ಬಂಗಾರ ಮಾಡ್ಕೊಂತ ಹೋದ್ರು, ಹೆಂಗ ಅವ್ರ ಕಷ್ಟಗಳನ್ನ ಅನುಭವಿಸಿ ಇವತ್ತು ನಮ್ಗೆಲ್ಲ ಮಾರ್ಗದರ್ಶಕ ದೀಪಗಳಾದ್ರ ಅಂತ ತಿಳ್ಕೊಂಡು ಹೇಳ್ಕೊಂತ ಬರ್ತಾರಲ್ಲ, ಆ ರೀತಿ ಒಳಗೆ ನಮ್ಮ ಶಾಸ್ತ್ರಿಗಳನ್ನ ಕರೆಸಿ ಪ್ರವಚನ ಇಟ್ಟಿವಿ. ಅದಕ್ಕ ನಾವೆಲ್ಲ ತಾಯಂದ್ರ ಏನ್ ಕೇಳೋದು ಅಂತಂದ್ರ, ಹೆಂಗ ನಿಮ್ ಮನೆಯೊಳಗ ಕಾರ್ಯಕ್ರಮ ಇರುತ್ತಲ್ಲ, ಮದುವೆಗಳು ಇರ್ತಾವಲ್ಲ, ಹೆಂಗ ಹಬ್ಬ ಹರಿದಿನ ನೀವೆಲ್ಲ ಏನ್ ಮಾಡ್ತೀರ, ಸಂಬಂಧಿಕರೆಲ್ಲ ಕರಿತೀರಿ, ನೀವೆಲ್ಲ ಕರಿತೀರಲ್ವ? ಅವ್ರಿಗೆ ಏನ್ ಮಾಡ್ತೀರಿ, ಕುಂಕುಮ ಕೊಟ್ಟವ್ರಿಗೆ ಕರಿತೀರಿ, ಏನಾರು ಮಾಡಿ ಕರಿತೀರಿ. ಅದೇ ರೀತಿ ಒಳಗ ನಿಮ್ಮಲ್ಲಿ ಇರ್ತಕ್ಕಂಥ ಅಕ್ಕಪಕ್ಕ ಓಣಿಯವರಿಗೆಲ್ಲ ನೀವೇನ್ ಮಾಡಕಂದ್ರೆ, ಹಿಂಗ ಮಠದಾಗ ಕಾರ್ಯಕ್ರಮ ಇತ್ರವ, ಹಿಂಗ ನಾವ್ ಮಾಡಕಂತ ನೀವು ಬಂದು ಒಂದ್ ದಿನ ಬಂದ್ ಕುಂತ್ ನೋಡ್ರಿ, ನಿಮ್ ಮುಂದ ಆಗೋ ಚಮತ್ಕಾರನೇ ಬೇರೆ ಅಂತ ನಾ ಹೇಳ್ತೀನಿ. ಯಾಕೆ ಅಂತಂದ್ರ ಇವತ್ತು ನಮ್ಮ ಬದುಕಿನೊಳಗೆ ಏನಾಗಿದೆ ಅಂತಂದ್ರ ಎಲ್ಲಾ ಕಷ್ಟಗಳನ್ನ ನೋಡ್ತಾ ಇದೀವಿ ಇವತ್ತು. ನೆಮ್ಮದಿನೇ ಇಲ್ಲ ನಮ್ಮ ಬದುಕಿನೊಳಗೆ. ಯಾಕಂತಂದ್ರ ನಾವೆಲ್ಲ ಏನ್ ಮಾಡ್ತಂದ್ರ ಎಲ್ಲಾ ಫೋನ ನೋಡ್ತಾ ಇದೀವಿ ಇವತ್ತು. ನಮ್ಮ ಎಷ್ಟು ನಾವು ಅವಿನಾಭಾವ ಸಂಬಂಧ ಇದ್ದಾಗ ಮೊದಲು ಹೆಂಗಿತ್ತು, ನಾವೆಲ್ಲ ಎಷ್ಟು ಪ್ರೀತಿ ವಾತ್ಸಲ್ಯದಿಂದ ಎಷ್ಟಾಗ ಇದ್ವಿ. ಆದ್ರೆ ಇವತ್ತು ಹೆಂಗಾಗೈತೆ ಅಂತಂದ್ರ ನಮ್ಮ ಮಾಧ್ಯಮ ಹೆಂಗೈತೆ ಅಂದ್ರೆ ಇವತ್ತು ನಮ್ಮ ಮ್ಯಾನ್ ಟು ಮೂನ್ ಕಮ್ಯುನಿಕೇಶನ್ ಅಂತ ಹೇಳ್ತಾರೆ. ಅಂದ್ರ ನಮ್ಮ ಮಾನವ ಮತ್ತು ಚಂದ್ರಯಾನಕ್ಕೆ ನಾವೆಲ್ಲ ಬಹಳ ಸರಾಗ ಹೊಂಟ್ಬಿಟ್ಟು ಇವತ್ತು. ಆದ್ರೆ ನಮ್ಮ ಮ್ಯಾನ್ ಟು ಮ್ಯಾನ್ ಕಮ್ಯುನಿಕೇಶನ್ ಏನಾಗೈತ್ರಿ ಇವತ್ತು, ನಮ್ಮಲ್ಲಿ ಇರ್ತಕ್ಕಂಥ ದ್ವೇಷ ಅಸೂಯೆಗಳು ಬಹಳ ಕುಂತ ಹೊಂಟವು. ಅದಕ್ಕ ಇಂಥ ಕಾರ್ಯಕ್ರಮಕ್ಕೆ ಬರೋದಂದ್ರೆ ಮಾತ್ರ ಅಂತವೆಲ್ಲ ದೂರ ಆಗಿ ನಮ್ಮಲ್ಲಿ ಇರ್ತಕ್ಕಂಥ ಮ್ಯಾನ್ ಟು ಮ್ಯಾನ್ ಕಮ್ಯುನಿಕೇಶನ್ ಆಗ್ತಾವಲ್ಲ, ಅವೆಲ್ಲ ನಮ್ಮ ಹತ್ರ ಆಗ್ತಾವ. ಇವತ್ತು ನಮ್ಮ ಮನೆಗೆ ಇವತ್ತೆಲ್ಲ ನಮ್ಮ ಮನ್ಯಾಗ ದೊಡ್ಡ ದೊಡ್ಡ ಟಿವಿ ಸೆಟ್ ಅದು, ಹೌದಿಲ್ವ? ಹೌದಿಲ್ಲ ಹಿರಿಯರ? ಟಿವಿ ಸೆಟ್ ಅದು, ದೊಡ್ಡ ದೊಡ್ಡ ಮಿಕ್ಸಿ ಸೆಟ್ ಅದು, ನಮ್ಮಲ್ಲಿ ಇರ್ತಕ್ಕಂಥ ಸೋಫಾ ಸೆಟ್ ಅದು. ಆದ್ರೆ ನಮ್ಮ ಮನಸ್ಸು ಏನಾಗೈತಿ ಇವತ್ತು? ಅಪ್ಸೆಟ್ ಆಗೈತಿ ಇವತ್ತು. ಯಾಕಂದ್ರ ನಾವ್ ಇವತ್ತೇನ್ ಮಾಡ್ತೀವಿ, ತಾಯಂದ್ರು ಇವತ್ತು ಸಂಜೆ ಆರಿಂದ ಹಿಡ್ಕೊಂಡು ಹತ್ತು ಹನ್ನೊಂದರ ಮಟ್ಟ ದಾರಿ ಮುಂದ್ ಕುಂತ್ ಬರ್ತಾರೆ. ಅಲ್ಲ, ನೀವು ಒಂದಿಷ್ಟು ಮಂದಿ ಇಲ್ಲಿ ಬರ್ಲಾರ್ದವ್ರು, ಅವ್ರಿಗೆ ಏನ್ ಹೇಳ್ತೀವಿ ಅಂತಂದ್ರ ಆ ದಾರಿ ಒಳಗೂ ಶುಭ ಚಲೋ ಐತಿ, ಆದ್ರ ಅವ್ರ ಏನ್ ಹೇಳ್ತಾರ ಅಂತಂದ್ರ ಮೊದಲಿಗೆ ಒಂದ್ ಚಲೋ ಹೇಳ್ತಾರ, ಕೊನೆಗೆ ಒಂದ್ ಚಲೋ ಹೇಳ್ತಾರ ಅಷ್ಟ. ನೂರ್ ಭಾಗದೊಳಗ ತೊಂಬತ್ತು ಭಾಗ ಬರೀ ಕೆಟ್ಟದನ್ನ ತೋರಿಸ್ತಾರ. ಅವ್ರು ಏನ್ ಮಾಡ್ತಾರ, ಅವ್ರನ್ನ ಹೊಡೆದೆ, ಅವ್ರನ್ನ ಸಾಯಿಸದೆ, ಅವ್ರನ್ನ ಚುಚ್ಚಿದ್ರ ಅದನ್ನ ಹೇಳ್ಕೊಂತ ಹೊರತು ಹೊರತು ಕೊನೆ ಹತ್ತು ಭಾಗನ ಏನ್ ಮಾಡ್ತಾರ, ಒಳ್ಳೇದನ್ನ ತೋರಿಸ್ತಾರ. ಆದ್ರೆ ಪ್ರವಚನಗಳು ಏನಂತಂದ್ರ ನೂರಕ್ಕೆ ನೂರರಷ್ಟು ನಮ್ಮಲ್ಲಿ ಇರ್ತಕ್ಕಂಥ ದ್ವೇಷವನ್ನೆಲ್ಲ ಕಳೆಗೊಂಡು ನಮ್ಮಲ್ಲಿ ಒಂದು ಒಳ್ಳೆಯ ದಾರಿ ಮಾಡೋದ ಕೆಲಸ ಯಾರು ಮಾಡ್ತಂದ್ರ ಇಂಥ ಪ್ರವಚನ ಮಾಡ್ತಾವಂತ ಹೇಳ್ತಾರೆ.